ಅವ್ವ ಬರ್ತೀನಿ. ಅದು ಇವ್ರು ಫೋನ್ ಮಾಡೋರೆ, ಅನಿತಂಗೆ ಮಗ ಆಗದೆ ಎಲ್ಲರೂ ನೋಡ್ಕೊಂಬರಕ್ಕೆ ಹೋಗ್ಬೇಕು ಅಂತ ಹೇಳಿ ಹೋಗ್ಬಿಟ್ಟು ಬರ್ತೀನಿ. ಓ ಆಯ್ತಂತ ಸಸಿ, ಯಾವ ಮಗ ಆಯ್ತಂತೆ, ಯಾವಾಗ ಆಯ್ತಂತೆ? ನಿನ್ನೆ ರಾತ್ರಿನಾಗೆ ಆಯ್ತಂತೆ, ಗಂಡು ಮಗ ಆಯ್ತಂತೆ ಕಣವ. ಅದಕ್ಕೆ ಸೀತಮ್ಮತ್ತೇನು ಬಂದದಂತೆ, ಎಲ್ಲರೂ ಹೋಗ್ಬೇಕು ಬಾ, ನಾನೀಗ ಬಂದು ಕರ್ಕೊಂಬರಕ್ಕೆ ಟೈಮ್ ಇಲ್ಲ ಅಂತ ಹೇಳ್ತವ್ರೆ. ಅದಕ್ಕೆ ನಾನು ಹೋಗ್ಬಿಟ್ಟು ಬರ್ತೀನಿ. ಅಯ್ಯೋ ಶಶಿ, ಒಬ್ಳೆ ಹೋಗ್ತೀಯಾ? ನಿಮ್ಮ ಅಣ್ಣ ಇದ್ದಾಗನ ಹೇಳಿದ್ರೆ ಬಿಟ್ಟಿರೋರೇನೋ. ಅಯ್ಯೋ ಅದಕ್ಕೆ ಅಣ್ಣಂಗೆ ಯಾಕೆ ತೊಂದರೆ? ಏನು ಹೋಯ್ತಾ ಯಾವ್ದಾರ ಆಟೋ ರಿಕ್ಷಾ ಸಿಕ್ಕರೆ ಹತ್ಕೊಂಡೋಗು ಹೊಸೂರಿಗೆ ಬಿಡಿ ಅಂತ ಹೇಳ್ತೀನಿ. ಅಯ್ಯೋ ಆದ್ರೂ ಒಬ್ಳೆ ಹೋಯ್ತೀಯ ನೋಡು, ನಾನು ನಿಮ್ಗೆ ಹೇಳ್ಬಿಟ್ಟು ಹೋಗೋಣ ಅಂತಲೇ ಇಷ್ಟ ತನಕ ಇದ್ದೆ. ಅಲ್ಲ ಕಣೆ ತಾಯಿ, ಮಧ್ಯಾಹ್ನ ಊಟನಾರ ಮುಗಿಸ್ಕೊಂಡು ಹೋಗಿರಾಗದು, ಬರೀ ಒಂದಿಷ್ಟು ತಿಂಡಿ ತಿನ್ಬಿಟ್ಟು ಹೋಯ್ತಾ ಇದ್ದೀ. ಅವ್ವ ಎಲ್ಲ ರೆಡಿಯಾಗಿ ಹೋಯ್ತವ್ರೆ, ಈಗ ನಾನು ಇಲ್ಲಿಂದ ಹೋಗೋದಕ್ಕೆ ತಡ ಆಯ್ತದೆ. ಇನ್ನು ತಿಂಡಿ ಊಟ ಅನ್ಕೊಂಡು ಕೂತ್ಕೊಂಡ್ರೆ ಇನ್ನೂ ತಡ ಆಗೋಯ್ತದೆ, ಆಮೇಲೆ ನಾನು ಒಬ್ಳೆ ಹೋಗ್ಬೇಕಾಯ್ತದೆ. ಈಗ ಎಲ್ಲರೂ ಹೋಗ್ಬಿಟ್ಟು ಬತ್ತಿ ಬಿಡು. ಹ್ಞೂ ಹೋಗವ, ಆಮೇಲೆ ಎಲ್ಲರೂ ಹೋಗುವಾಗ ನೀನೊಬ್ಳೆ ಯಾಕೋ ಇಲ್ಲಿ ಉಳ್ಕೊಂಡು ಹೋಗೋದೇನು ನೋಡಿಕೊಂಡು ಬಂದ್ಬಿಡು. ಸರಿ, ಇನ್ಯಾವ ಬತ್ತೆ ಶಶಿ? ಅಯ್ಯೋ ಅದಕ್ಕೆ ನಾನು ಬರೋದೇನು, ಇದ್ದೇ ಇರ್ತದೆ. ನೀವುಗಳು ಚೆನ್ನಾಗಿದ್ರೆ ಅಷ್ಟೇ ಸಾಕು, ಪುಟ್ಟಿನ ನೀವೇ ಮನ್ಗಿಸ್ಕೋಬೋದು ಇನ್ಮೇಲೆ. ಅವ್ವ ಹೋಗಿದ್ದು ಬರ್ತೀನಿ, ಆರೋಗ್ಯ ಹುಷಾರು, ಅಪ್ಪ ಏನು ಸಂದಾಕ್ ನೋಡ್ಕೊ. ಅಂದಂಗೆ ಪ್ರಸಂತಣ್ಣ ಬಂದಮೇಲೆ ಹೇಳ್ಬಿಡು, ಪುಟ್ಟಿಗೂ ಹೇಳ್ಬಿಡು, ಬರಲಾ? ಹೂಕಣುವ ಜೋಪನ, ಒಬ್ಳೆ ಹೋಯ್ತಿದ್ದಿ, ಹುಷಾರಾಗಿ ಹೋಗಿ, ಹೋಗಿದ ತಕ್ಷಣ ಫೋನ್ ಮಾಡ್ಬಿಡು. ಹಂಗೆ ಮಗನ ಹೋಗ್ಬಿಟ್ಟು ಹೆಂಗದೆ ಏನು ಅಂತ ಹೇಳು. ಅಯ್ಯೋ ನಾವು ಬರಬೇಕಾಗಿತ್ತೇನೋ ನೋಡೋಕ್ಕೆ, ಆಮೇಲೆ ನಿಮ್ಮ ಅತ್ತೆ ಮಾವ ಏನು ಅನ್ಕೋತಾರೆ. ಇವ ಇನ್ಯಾವಾಗಾರ ಬರೀರಂತೆ ಬಿಡು, ಈಗ ನಾವೆಲ್ಲ ಹೋಗಿ ನೋಡ್ಕೊ ಬರ್ತೀವಿ, ಆಮೇಲೆ ಸೂತ್ಕ ಕಡೆ ದಿವಸ ಏನಾರ ಹೋಗಿರಾಯ್ತು. ಹ್ಞೂ ಸರಿ ಕಣವ, ಇನ್ನು ಸೀಮಂತಕ್ಕೆ ಹೇಳಿಲ್ಲ ನಿಮ್ಮ ಮನೇಲಿ, ಇನ್ನು ಅದಕ್ಕೆ ಹೇಳ್ತಾರಾ? ಅಯ್ಯೋ ಹೇಳ್ತಾರೆ ತಗೋ, ಸೀಮಂತ ಗಡ್ಬಿಡಿ ಆಗೋಯ್ತು, ಇದಕ್ಕೆ ಎಲ್ಲರನ್ನೂ ಕರಿಬೇಕು ಅನ್ಕೊಂಡವ್ರ ಮಾವ ಹೇಳ್ತಾರೆ ತಗೋ. ಸರಿ ಆಯಿತು, ಹುಷಾರು ಹೋಗು, ಆಮೇಲೆ ತಡಾರೆ ಸುಮ್ಕೆ ಅಳಿಯನ್ನು ಕೋಪ ಮಾಡ್ಕೋತಾರೆ. ಅದಕ್ಕೆ ಬೇಜಾರು ಮಾಡ್ಕೊಬಿಡಿ, ಬರ್ತೀನಿ. ಇವ ಬರಲಾ? ಹ್ಞೂ ಸರಿ, ಈಗ ಹಿಂಗೆ ಪೇಚ್ ಮರ ಹಾಕೊಂಡು ನಿಂತಿರ್ತೀಯೋ, ಅಡುಗೆ ಅಡುಗೆ ಮಾಡ್ತೀಯೋ? ಅಯ್ಯೋ ಮಾಡ್ತೀನಿ ತಗೊಳ್ಳಿ, ನಾನು ಮಾಡ್ದಿರೋರು ಈ ಮನೇಲಿ ಇನ್ಯಾರು ಮಾಡೋರು? ಆಯಿತು, ನಿನ್ನ ಗಂಡಂದು ಬ್ಯಾಂಕಿನ ವ್ಯವಹಾರಗಳು ಅದೇನೋ ನನಗೆ ಗೊತ್ತಿಲ್ಲ, ನನಗೇನು ಹೇಳಿಲ್ಲ ಅವರು. ಹಾ ಹಾ, ಮಳ್ಳಿ ಮಳ್ಳಿ ಮಂಚಕ್ಕೆ ಎಷ್ಟು ಅಂದರೆ ಮೂರು ಮತ್ತೊಂದೊಂದಂತೆ, ಇವಳು ಗೊತ್ತಿಲ್ಲಂಗೆ ಎಲ್ಲ ಮಾಡ್ಬಿಡ್ತಾನೆ. ಅಯ್ಯೋ ಈ ಹುಡುಗಿ ಬಂದಿದ್ದೆ ಎರಡು ದಿವಸ ಇರ್ತೀನಿ ಅಂತ, ಇದನ್ನ ಇಲ್ಲಿರಕ್ಕೆ ಇಲ್ಲಿರೋರು ಬಿಡಲ್ಲ, ಅಲ್ಲಿರೋರು ಬಿಡಲ್ಲ, ಹೋಗತ್ತೆ. ಇದ್ಯಾ ನಿಂಗೆ ಕಾಯ್ಕೊಂಡು ಕೂತವನಲ್ಲ ಸತೀಸ? ಸತೀಸ ಇದ್ಯಾಕ್ಲಾ ಒತ್ತಾರೆಯಿಂದ ಈಚೆಗೂ ಆಚೆಗೂ ಇಪ್ಪತ್ತು ಸರಿ ಓಡಾಡ್ತಿ, ಯಾರು ಬತ್ತಾವ್ರಲ್ಲ, ಯಾರು ಕಾಯ್ತಾ ಇದ್ದಿ? ಸಸಿ ಏನಾರು ಬತ್ತಿ ನಿಂದೋಳ? ಹ್ಞೂ ಕಣತ್ತೆ. ಹಾಂ ಹ್ಞೂ ಏನಿಲ್ಲ ಕಣತ್ತೆ, ಅದು ಸುಮ್ಕೆ ಗಾಡಿ ಬತ್ತೇನೋ ಅಂತ ನೋಡ್ತಿದ್ದೆ. ಗಾಡಿ ನೀನು ಹೋಗ್ತಾ ಇರ್ತೀರ ಅದೇ ಬರ್ತದೆ ಅನ್ಲ? ಹಾಂ ಹ್ಞೂ ನಾನೇ ತರಕ್ಕೆ ಹೋಕೆ ಅಂತ ನೋಡ್ತಿದ್ದೆ. ಹಾ ಹಾ ಹಾ, ಕಳ್ಳ ನನಗೆ ಸುಳ್ಳು ಹೇಳ್ತೀಯಾ? ಎಂಟ್ರು ಬತ್ತಾವಳ? ಅಯ್ಯೋ ಸೀತಾ ಮತ್ತೆ ಸುಮ್ಕಿರೋ, ನಿನ್ಗೆ ಗೊತ್ತಿದ್ದು ಮತ್ತು ನನ್ನ ಯಾಕೆ ಕೇಳಿಯೆ? ಅವಳ ಫೋನ್ ಮಾಡಿ ಬಂದ್ಬಿಡು ಬೇಗ, ನಾನು ಅಲ್ಲಿಗೆ ಬಂದು ಕರ್ಕೊಬರೋ ತಡ ಆಯ್ತದೆ ಅಂದೆ. ಒಬ್ಳೆ ಒಂಟಿರ್ತಾಳೆ, ಪ್ರಶಾಂತ ಬಿಡ್ತಾನೆ ಹೆಂಗೋ ಗೊತ್ತಿಲ್ಲ, ಅದಕ್ಕೆ ಒಬ್ಳೆ ಬರ್ತಾಳಲ್ಲ ಅಂತ ದಾರಿ ನೋಡ್ತಾ ಇದ್ದೆ ಅಷ್ಟೇ.
ಅಯ್ಯ ಅದನ್ನೇ ಕಂಡ್ಲ ಹುಡುಗ ನಾನು ಅಂದಿದ್ದು, ಎಂಡ್ರನ್ ಕಾಯ್ತಾ ಇದೆಯೇನೋ ಅಂತ. ಅದರಲ್ಲೆಲ್ಲ ತಪ್ಪು, ನಿನ್ನೆಂಡ್ರು ನೀನು ಕಾಯ್ರೆ ನಾವ್ಯಾಕ್ಲ ತಪ್ಪು ತಿಳ್ಕೊಳ್ಳೋಣ, ಇರೋದು ಒಪ್ಕೋ. ಅಯ್ಯೋ ಪೆದ್ಮುಂಡದೆ. ಸರಿ ಸರಿ, ಹೋಗು, ನಿಮ್ಮ ಅತ್ತೆ ನಾಷ್ಟ ಮಾಡಕ್ಕೆ ಕರಿತಾವಳೆ, ಮಾಡ್ಕೊಬಿಡು. ಅಯ್ಯೋ ಅತ್ತೆ ಬೇಡಕ್ಕೆ ಬಿಡು, ಅವಳು ಬಂದ್ಮೇಲೆ ಕೊಟ್ಕೆ ಹೋಯ್ತೀನಿ. ಅಯ್ಯೋ ಆಳಬಸ್ತಿ ಹುಡುಗ, ರಾತ್ರಿನಾಗ ಸರ್ ರಾತ್ರಿ ಬಂದಿದ್ಯಾ, ಈಗಲೂ ಅವಳು ಬರೋ ಗಂಟ ಮಾಡಲ್ಲ ಅಂತಿದ್ದಿ ಹೆಂಗಾರ? ಅವಳು ಅವ್ರ ಅಪ್ಪನ ಮೇಲೆ ತಿನ್ಕೊ ಬಂದಿತ್ತಾಳು, ಹೋಗು. ಅಯ್ಯೋ ಅತ್ತೆ ಅಬ್ಬಬ್ಬ, ಆದ್ರೂ ಮೂರ್ನಾಲ್ಕು ದಿವಸ ಆಯಿತು ಅವಳು ಅಲ್ಲಿಗೋಗಿ. ಆಮೇಲೆ ಬೇಜಾರು ಮಾಡ್ಕೊಬಿಟ್ರೆ ನೋಡಿ ನನ್ನ ಗಂಡ ನಾಷ್ಟಕ್ಕೂ ಕಾಯ್ದಿಲ್ಲ ಅಂತ. ಅದು ಅಲ್ಲದೆ ಇಷ್ಟೊತ್ತಿಗೆ ಅವಳು ತಿನ್ಕೊಂಡು ಬರೋಕ್ಕಿಲ್ಲ ತಗೋ. ನೋಡೇ ಬಿಡೋಣ, ಈಗ ಅವಳು ತಿನ್ಕೊ ಬಂದಿದ್ರೆ? ಇಲ್ಲ, ಅವಳು ನನ್ನ ಬಿಟ್ಟು ತಿನ್ನಕ್ಕಿಲ್ಲ ಕಣತೆ. ಸರಿ, ನಂಗೂ ನಿಂಗೂ ಬೆಟ್ಟೆಲ್ಲ? ಹ್ಞೂ ಬೆಟ್ಟು. ನಾನೇನಾರ ಗೆದ್ದೆ ಅಂದರೆ ನನ್ನ ಕತ್ತಲ್ಲಿರೋ ಸರ ನಿಂದು, ನೀನೇನಾರ ಗೆದ್ದೆ ಅಂದರೆ ನಿನ್ನ ಕತ್ತಲ್ಲಿರೋ ಸರ ನಂದು. ಇದ್ಯಾವ್ದಲ್ಲ ಸತೀಸ ಹೊಸ ಥರ ಬೆಟ್ಟು ಅಲ್ಲ ಕಣ್ಲ, ನೀನು ಸೋತ್ರೆ ನಾನು ಸೋತ್ರೆ ಅಂತ ಹೇಳೋದು ಕಂಡಿದ್ದೀನಿ, ನೀನು ಗೆದ್ರೆ ನಾನು ಗೆದ್ರೆ ಇದೇಂಗ್ಲ? ಅಯ್ಯೋ ಅಬ್ಬಬ್ಬ, ಅದು ಹಂಗಲ್ಲ, ನಾನೇನಾರ ಗೆದ್ದು ನೀನು ಸೋತ್ರೆ ನಿನ್ನ ಕತ್ತಲ್ಲಿರೋ ಸರ ನಂದು, ನೀನೇನಾರ ಗೆದ್ದು ನಾನು ಸೋತ್ರೆ ನನ್ನ ಕತ್ತಲ್ಲಿರೋ ಸರ ನಿಂದು. ಆಯ್ತು, ಹಂಗೆ ಹೇಳಕ್ಕೋಗಿ ಗೆದ್ರೆ ನಿಂದು ಅಂತ ಅಂದ್ಬಿಟ್ಟೆ. ಹ್ಞೂ ಇವತ್ತು ಅಳಿಯಂತವ ಅತ್ತೆ ಸರ ಕಿತ್ಕೊಳ್ಳೋ ದಿವಸ ಅಂತ ಆಯಿತು. ಅದ್ಯಾಕೆ ಹಂಗಂತತ್ತೆ ಈ ಬೆಟ್ನಾಗೆ? ನೀನೇನಾರ ಸೋತ್ರೆ ಅತ್ತೆ ಸರ್ವ ಅಳಿಯ ಕಿತ್ಕತಾನೆ. ನೋಡೋಣ ತಗಲ್ಲ, ಊರಿಗೆ ಹೋಗುವಾಗ ನಾನು ಎರಡು ಸರ ಹಾಕೊಂಡು ಹೋಯ್ತೀನೋ ಇಲ್ಲ ಬರೀ ಕತ್ನಾಗ ಹೋಯ್ತೀನೋ ಅಂತ ಗೊತ್ತಾಯ್ತದೆ. ಹ್ಞೂ ಮಾಡು ಪೋ, ನಾನು ನಿನ್ನ ಹೆಂಡ್ರಿಗೆ ಎಲ್ಲವಳ ಇನ್ನೂ ಎಷ್ಟೊತ್ತಾಯ್ತದ ಬರೋದು ಅಂತವ. ಇವತ್ತು ಯಾರ ಮಕ್ಕ ನೋಡ್ಕೊಂಡದ್ನು ಲಕ್ಷ್ಮಿ ಬರೋ ದಿವಸ ಆಗೋಗದೆ. ನಮ್ಮ ಅಣ್ಣನ ಮನೆಯಾಗೆ ಸತ ಸತ ಬಂದಾಗ ಏನಾರು ಒಂದು ಬೇಜಾರಾಗೋದೇನೋ. ಈ ಸತಿ ಒಳ್ಳೊಳ್ಳೆ ಸುದ್ದಿಗಳು. ಓ ಸೀತತ್ತೆ, ಭಾಳ ಖುಷಿ ಪಡ್ಬೇಡ, ಈ ಸರಿ ಸರ ಕೊಟ್ಟೋಗೋ ಖುಷಿ ನಿಂದು. ನೋಡೋಣ ಬಿಡ್ಲ, ಗೆದ್ರೆ ಯಾರು ಕೊಟ್ಟೇನೋ, ನನ್ನ ಅಳಿಯನ್ ಗೆಲ್ವೆ ಕೊಟ್ಬಿಟ್ಟೋದೇನೋ, ಆದರೆ ಸೋತ್ರೆ ನನ್ನ ಅಳಿಯ ಕೊಡ್ತಾನಲ್ಲ ಅದೇ ಖುಷಿ. ಓಹೋ ಅಲ್ಲೋಡ್ಲಾ, ನೆಂದವರ ಮನದಲ್ಲಿ ಬಂದು ನೀನ್ ನೆಂಡ್ರು. ಓಹೋ ಸೀತಮ್ಮತ್ತೆ, ಯಾವಾಗ ಬಂದ್ರಿ? ಚೆನ್ನಾಗಿದ್ದೀರಾ? ನಾನು ಚಂದ ಇರ್ಲಿ ಕಣವ, ಈಗ ನಿನ್ ಗಂಡನ ಚಂದ ಕೇಳುವಂತೆ. ಬಾಬಾ, ನೀನ್ ಹೆಂಗಿದ್ದಿ? ನಾನು ಚೆನ್ನಾಗಿದ್ದೀನಿ. ಇದ್ಯಾಕೆ ಇವ್ರು ಹಿಂಗೆ ನಿಂತವ್ರಲ್ಲ? ಅಯ್ಯೋ ನನ್ನ ಹೆಂಡ್ರೆ, ಬಾ, ನಿನ್ನೇ ಕಾಯ್ಕೊಂಡು ನಿಂತಿದೆ. ಹೇ ಸಾಕು ಸುಮ್ಕೆ ಇರ್ರಿ, ಏನೋ ಮಾತಾಡ್ತಿದ್ರಿ? ಏನಿಲ್ಲ ಕಣವ, ಅದು ಅತ್ತೆ ಸುಮ್ಕಿರು, ನಾನು ಹೇಳ್ತೀನಿ. ಹೇಳಪ್ಪ ಹೇಳು, ನೀನೇ ಹೇಳು ನಿನ್ನ ಹೆಂಡ್ರಿಗೆ. ಏನ್ರೆ ಏನ್ರೆ ದಿಟ ಹೇಳು, ನೀನು ಈಗ ನಿಮ್ಮ ಮನೆಯಿಂದ ಬಂದಲ್ವಾ? ಹ್ಞೂ ಬಂದೆ. ಹೌದು, ಇದೇನು ಒಬ್ಳೆ ಬಂದೆ, ಯಾರು ಬಿಡ್ಲಿಲ್ವೇ? ಅಪ್ಪಾಜಿ ಪ್ರಶಾಂತಣ್ಣ ಬೆಳಿಗ್ಗೆನೆ ಅದೇನೋ ಕೆಲಸ ಅದೇನ್ಬಿಟ್ಟು ಬೇಗ ಹೋದರು. ಸರಿ, ನಾನು ಅವ್ರಿಗೆ ಯಾಕೆ ತೊಂದರೆ ಕೊಡೋದು ಅಂತ ಹೇಳ್ಬಿಟ್ಟು ನಾನು ಒಬ್ಳೆ ಬಂದೆ. ಹಂಗ ಅದು ನಾಷ್ಟ ಕಾಪಿ ಮುಗಿಸ್ಕೊಬಂದು ಹಂಗೆ ಬಂದು. ಇದ್ಯಾಕೆ ಹೊಸ್ದಾಗಿ ಕೇಳ್ತಿದ್ದೀರಲ್ಲ, ನಾನು ಇನ್ಯಾರ ಮನೆಯಿಂದ ಬಂದೆ? ನಮ್ಮ ಅವ್ವರ ಮನೆಯಿಂದ ಬಂದೆ. ಅಲ್ಲಿಂದ ಬರುವಾಗ ಹ್ಞೂ ಹೇಳುವ ಹೇಳು, ನೀನು ನಾಷ್ಟ ಕಾಪಿ ಮುಗಿಸ್ಕೊಬಂದು ಹಂಗೆ ಬಂದು. ಇದ್ಯಾಕೆ ಹಿಂಗೆ ನಾಷ್ಟ ಕಾಪಿ ಬಗ್ಗೆ ಕೇಳ್ತಿದ್ದೀರಲ್ಲ? ಅದು ಏನ್ರೆ, ನೀನು ನನ್ನ ಬುಟ್ಟಿ ತಿನ್ನಕ್ಕಿಲ್ಲ ಅಲ್ವೇ? ನನಗೆ ಗೊತ್ತು ಕಣೆ ಹೇಳು. ಇರ್ಲ ಮಗ, ಅವಳೇ ಬಾಯ್ ಬಿಡ್ಲಿ. ಇದೇನ್ರಿ ಹಿಂಗಂತೀರಿ? ಅವ್ವ ನನ್ನ ಹಸ್ಕೊಂಡು ಕಳ್ಸಾಳೆ, ನಾಷ್ಟ ಕಾಪಿ ಮಾಡ್ಕೊಂಡೆ ಬಂದೆ. ಹಾಂ, ಅಯ್ಯೋ ನೀನು ನಾಷ್ಟ ಮಾಡ್ಕೊಂಡು ಬಂದ್ಬಿಟ್ಟ ಏನ್ರಿ?
ಅಯ್ಯಯ್ಯೋ ಕೆಟ್ಟನಲ್ಲಪ್ಪೋ, ಇವತ್ತು ಯಾರ ಮಕ ನೋಡ್ಕೊಂಡು ನಾನು ಎಂಟ್ರು ನಾನು ಬಿಟ್ಟು ನಾಷ್ಟ ಮಾಡೋಕ್ಕಿಲ್ಲ ಅಂತ ಒಪ್ಕೊಂಡು. ಅಯ್ಯೋ ದೇವ್ರೆ, ಇದ್ಯಾಕೆ ಹಿಂಗೆ ತಲೆ ಮೇಲೆ ಕೈ ಹೊತ್ಕೊತಿದ್ದೀರಿ? ನಾನು ನಾಷ್ಟ ಮಾಡೋಕ್ಕುವೆ ನೀವು ತಲೆ ಮೇಲೆ ಕೈ ಹೊತ್ಕೊಳಕ್ಕೂ ಏನು ಸಂಬಂಧ? ಏನು ನಾಷ್ಟ ಮಾಡ್ಬೋದಾಗಿತ್ತು? ಏನಾದ್ರು ಪೂಜೆ ವ್ರತ ಅದ? ಅಯ್ಯೋ ನಿನ್ನ ಪೂಜೆ ವ್ರತ ಮಾಡುವಾಗ ನಾಷ್ಟ ಮಾಡಿರುವುದು ಯಾರು ಸಿಟ್ಟು ಮಾಡ್ಕೋತಿರ್ಲಿಲ್ಲ. ಆದರೆ ಈಗ ಈ ಗಂಡ ಸೋಲಂಗ್ ಮಾಡಿ ಈ ಪತಿ ದೇವ್ರು ಸಿಟ್ಟು ಮಾಡ್ಕೊಳಂಗೆ ಮಾಡ್ಬಿಟ್ಟಲ್ಲ ಏನ್ರೇ? ಅತ್ತೆ ಇದೇ ನೀವು ಹಿಂಗಾಡ್ತವ್ರು ಏನಾಯ್ತು? ನೀನೇ ಕೇಳವ ನಿನ್ನ ಗಂಡನ್ನ. ಈಗ ನಿನ್ನ ಗಂಡನ ಕತ್ತಲಿರೋ ಚೈನ್ಗೆ ಕೂತು ಅದಕ್ಕೆ ಹಂಗೆ ವಿಲ್ವಿಲ ಅಂತ ಒದ್ದಾಡ್ತವನೆ. ಅಯ್ಯೋ ದೇವ್ರೆ, ನಾನು ನಾಷ್ಟ ಮಾಡೋಕ್ಕೂ ಚೈನ್ಗೂ ಏನು ಏನು ಮಾತಾಡಿದ್ದೀರಿ? ಏನೂ ಇಲ್ಲ ಸಸಿ, ನಿನ್ನ ಗಂಡ ನನ್ನ ಹೆಂಡ್ರು ನನ್ನ ನಾಷ್ಟ ಮಾಡಿದ್ರೆ ಬಂದಿರ್ತಾಳೆ ಅಂತ ಕಾಯ್ತಿದ್ದ. ನಾನು ಅದಕ್ಕೆ ಇಲ್ಲ ಕಣ್ಲ, ಅವ್ರ ಅವ್ನ ಮನೆಯಿಂದ ಬರೋದು ನಾಷ್ಟ ಮಾಡ್ಕೊಂಡೇ ಬರ್ತಾಳೆ ಅಂತ ನಾನು ಅಂದೆ. ಇಲ್ಲ ಅವಳನ್ನು ಬಿಟ್ಟು ಮಾಡೋಕ್ಕೆ ಇಲ್ಲ ಬೆಟ್ಟ ಅಂದ. ಹ್ಞೂ ಕಣ್ಲ ಬೆಟ್ಟು ಅಂದೆ. ಏನು ಅಂದ? ನಾನು ಸೋತ್ರೆ ನನ್ನ ಕತ್ತಲಿರೋದು ಅವನಿಗೆ, ಅವ್ನು ಸೋತ್ರೆ ಅವ್ನ ಕತ್ತಿರೋದು ನನಗೆ ಅಂದ. ಹ್ಞೂ ಅಂದೆ. ಈಗ ನೀನು ನಾಷ್ಟ ಮಾಡ್ಕೊಂಡು ಅಚ್ಚಕಟ್ಟಾಗಿ ಬಂದಲ್ಲ, ನಾನು ಗೆದ್ದೆ, ಅವ್ನು ಸೋತ, ಅದಕ್ಕೆ ಬಾಯ್ ಬಡ್ಕತ್ತ ಅವ್ನು ನೋಡು. ಅಯ್ಯೋ ದೇವ್ರೆ, ನೀವು ಆಡಿದ್ ನೋಡಿ ನನಗೆ ಭಯವೇ ಆಯಿತು. ಇದೆಂಥದ್ದು ಬೆಟ್ಟು ಅಂತೀನಿ ನಿಮ್ಮದು. ಏ ಏನ್ರೆ ಬೆಟ್ಟು ಇಲ್ಲ ಒಬ್ಬಟ್ಟು ಇಲ್ಲ, ನಮ್ಮ ಅತ್ತಿಗೆ ವಯಸ್ಸಾಯ್ತಲ್ಲ ಏನೇನೋ ಮಾತಾಡ್ತಾಳೆ. ನಾನು ನನ್ನ ಹೆಂಡ್ರು ನಾಷ್ಟ ಮಾಡ್ಕೊ ಬರ್ತಾಳೆ ಅಂದೆ, ನಮ್ಮ ಅತ್ತಿಲ್ಲ ಅಂದ್ಲು. ಈಗ ಉಲ್ಟಾ ಮಾಡಿ ಹೇಳ್ತಾರೆ ನೋಡು. ಅವ್ವ ಬಪ್ಪರ ಮಗನೇ, ಆ ನಿನ್ನಂತವನೇ ಇರ್ಬೇಕಲ್ವ ನಾನು ಏಕೆ ಅಲ್ಲ ಕಣ್ಸತಿ ಸಾ, ನನ್ನೇ ವಯಸ್ಸಾದವಳು ಗ್ಯಾನ್ಗಿಟ್ಟೋಳು ಅಂತಿದ್ಯಾ? ಅಲ್ಲ ಕಣ್ಲಾ, ನಿನ್ ಚೈನ್ ಬ್ಯಾಡ್ದ ನನಗೆ, ನೀನೇ ಮಡಿಕೋ ಹಂಗೆ ಅನ್ಬಿಟ್ಟು ಅತ್ತೆ ನಿಂಗೆ ಅಂತೀಯಲ್ಲ ಎಂಟ್ರ ಮುಂದೆಲಿ. ನನ್ನ ಮಗನೇ ಇರು, ನಿನಗೆ ಚಿಕ್ಕೋನಿದ್ದಾಗ ಕೊಡ್ತಿದ್ದೆ, ಈಗ ಕೊಟ್ಟೆನೋ ನಾಲ್ಕ. ನೀನು ಕೊಡಕ್ಕೆ ಬಂದರೆ ನಾನು ನಿನ್ನ ಕೈ ಸಿಕ್ಕಿರಲ್ವೇ? ಆಗ ಹೆಂಗೆ ಹೊಡೋಯ್ತಿದ್ನೋ, ಈಗ ಅದಕ್ಕಿಂತ ಜೋರಾಗಿ ಹೊಡೈತೀನಿ ನೋಡ್ತಾ ಇರು. ಲೇ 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 ನಿಂತ್ಕಲ್ಲ. ಅಯ್ಯೋ ಬಿಡ್ರತ್ತೆ, ಅವ್ರ ತಮಾಷೆ ನಿಮ್ಗೇನು ಹೊಸದೆ ಅಲ್ಲ ಕಣ್ಸಸಿ ಅಂದು ಅವನಿಯ. ಈಗ ಅವನಂದಿದ್ದ ನನಗೆ ಹೇಳ್ಬಿಟ್ಟು ನಾನು ಅಂದಿದ್ದ ಅವನಂದೆ ಅಂತ ಉಲ್ಟಾ ಹೊಡೆದ್ಬಿಟ್ಟು ನೋಡಿ ನನ್ನೇ ಹೆಂಗಂತಾನೆ. ನಂಗೆ ಗೊತ್ತು ಬಿಡಿ, ನಡೀರಿ ಒಳಿಕೆ. ಓ ಈಗಲೇ ಒಂಡಲ್ವೇ ಬೇಕಣವ, ನಿಮ್ಮ ಅತ್ತೆ ನಾಷ್ಟ ಮಾಡಕ್ಕೆ ನಿನ್ನ ಗಂಡನ ಕರೀಂದ್ಲು, ಇಲ್ಲಿ ಒಂದು ನಿಂತ್ಕೊಂಡು ಇಷ್ಟೆಲ್ಲ ಆಗೋಯ್ತು ಕತೆಗಳು. ಬಾಬಾ ಹೆಂಗಿರುವೆ, ನೀನು ನಾಷ್ಟ ಮಾಡ್ಕೊ ಬಂದಿದ್ದಿಂತಿ, ಹೋಗ್ದೇವ್ರ ಮಂದಿ ದೀಪ ಅಂದ್ಬಿಡು. ನಿಮ್ಮ ಅತ್ತೆಗೆ ಅದೊಂದು ಕೆಲಸ ಉಳಿತದೆ, ಬಿರ್ನೆಲ್ಲ ನಾಷ್ಟ ಮಾಡ್ಕೊಂಡು ಹೋಗ್ಬಿಡೋಣ, ಹೋಗಿ ನೋಡ್ಕೊಂಡು ಬರೋದು ಮಧ್ಯಾಹ್ನ ಆಗುತ್ತದೆ.
ಲೇ ಗಿರ್ಜಿ, ಆಯ್ತೀನಿ ನಿಂದು ಎಲ್ಗಾರ ಹೋಗೋವಾಗ ದಡ ಬುಡ ಅಂತ ಒಂಡಲ್ವಲ್ಲೇ, ಸೊಣ್ಣ ಮಣ್ಣ ಅಂತ ಒಳಗೆ ಸೇರ್ಕತಿ, ಇನ್ನ ಏನ್ಲೇ ಮಾಡ್ತಿದ್ಯ ಅಷ್ಟೊತ್ತಿಗೆ ಎದ್ರುವೆ?
ಮಾವಯ್ಯ.
ಓಹೋ ಬಂದ ತಾಯಿ, ಬಾ, ಒಬ್ಳೆ ಬಂದೆ ಬಾ.
ಮಾವಯ್ಯ, ಅಪ್ಪಾಜಿ ಅಣ್ಣ ಆಚೆ ಹೋಗಿದ್ರು, ಇವ್ರು ಫೋನ್ ಮಾಡಿ ಬಾ ಅಂದ್ರಲ್ಲ, ಹಾಗೆ ಬಂದೆ.
ಸರಿ ಒಳ್ಳೇದಾಯ್ತು, ಈ ನನ್ನ ಮಗನೇ ಬರ್ಬೋದಾಯ್ತಪ್ಪ. ಹ್ಮ್ ಸರಿ ಸರಿ ಹೋಗ್ಲಿ, ನಾಷ್ಟ ಮಾಡ್ತವ.
ಹಾಂ ಮಾಡಿದೆ ಮಾವಯ್ಯ. ಅಂದಂಗೆ ನಿಮ್ದೆಲ್ಲ ಆಯ್ತಾ ಅತ್ತೆ ಎಲ್ಲ?
ನಮ್ದೆಲ್ಲ ಆಯ್ತು ಕಣವ, ನಿಮ್ಮತ್ತೆ ಆಚೆಗೆ ಬರ್ದಂಗೆ ಅಡುಗೆ ಮನೇಲೆ ಕೊಳಿತಾವಳೆ. ಹಾ ಹೆಂಗೋ ಬಂದಲ್ವಾ, ನನ್ಗಂತೂ ಮನೆ ಬಿಕ್ಕು ಅನ್ನೋದು ನೀನು ಸತೀಸ ಇಲ್ಲದೆ ಇರೋದಕ್ಕೆ. ಇವಳು ಒಬ್ಳೆ ಆ ಮೂಲೆ ಈ ಮೂಲೆ ಅಂತ ಸೇರ್ಕೊಳ್ಳೋಳು. ಅಯ್ಯೋ ಮನೆಗೆ ಬರೋಕ್ಕೆ ಬೇಜಾರಾಗ್ಬಿಟ್ಟಿತ್ತು. ಹೆಂಗೋ ಮಕ್ಕಳಿಲ್ಲದೆ ಇರೋರೇ ಮನೇಲಿ ಬರೋಕ್ಕೆ ಹಾಕಿಲ್ಲ. ಈಗ ಬಂದಲ್ಲ ಮಹಾಲಕ್ಷ್ಮಿ ನೀನು, ಈಗಿರ್ಲಿ ಅಚ್ಚುಕಟ್ಟಾಗಿ ಓಡಾಡ್ಕೊಂಡಿದ್ದು ಬಿಡು.
ಆಯಿತು ಮಾವಯ್ಯ.
ಎಲ್ಲವ ಅವನು?
ಮಾವಯ್ಯ, ಅವರು ಸೀತತೆ ಏನೋ ತಮಾಷೆ ಮಾಡ್ಕೊಂಡು ಆಚೆಲ್ಲ ಅವ್ರೆ.
ಓ, ಈ ನನ್ನ ಮಗನಿಗೆ ಅವಳನ್ನೇನಾರು ಅನ್ಲಿಲ್ಲ ಅಂದರೆ ಸುಮ್ಮನೆ ಇರಕ್ಕೆ ಹಾಕಿಲ್ಲ. ಅವಳು ಅವ್ನು ಬಿಟ್ರೆ ಇನ್ಯಾರ ಜೊತೆಗೂ ಹಂಗೆ ಸಲ್ಗೆಂದಿರಕ್ಕೆ ಹಾಕಿಲ್ಲ. ಸರಿ ಸರಿ, ಈಗ ಆಯ್ತು, ಆ, ಮಗ ಆಗದಂತೆ ಹೋಗಿ ನೋಡ್ಕೊ ಬಂದ್ಬಿಡೋಣ. ಹಾಂ.
ಹ್ಞೂ ಮಾವಯ್ಯ, ನಾನು ನಾಡಿದ್ದು ಬಾ ಅಂತ ಹೇಳಿದ್ರು, ಅದಕ್ಕೆ ಸುಮ್ಮನೆ ಇದ್ದೆ. ಮಗ ಆಗದೆ ಅಂದ್ರಲ್ಲ, ಅದಕ್ಕೆ ಬಂದ್ಬಿಟ್ಟೆ, ಹೋಗಿ ನೋಡ್ಕೊಂಬರೋಣ ಎಲ್ಲರೂ ಒಟ್ಟಿಗೆ ಅಂತ.
ಜಾಣೆ ನೀನು, ನಿಂಗೆ ಏನು ಹೇಳೋದು ಬೇಡ. ಅಂದಂಗೆ ಮನೇಲೆಲ್ಲ ಸಂದಾಕೋರೇನುವ? ನರಸಿಂಹ ಹೆಂಗವನೆ? ಇದೇನು ಶುಗರು ಬಿ ಪಿ ಎಲ್ಲ ಆ, ಬಂದದಂತೆ. ಅಯ್ಯೋ, ಅದು ಬಂದರೆ ಕಷ್ಟ ಕಣವ. ಆರಾಮಾಗವನು? ಅವನಿಗೂ ನನ್ನಂಗೆ ಟೆನ್ಷನು.
ಹ್ಞೂ ಹ್ಞೂ ಮಾವಯ್ಯ, ಆರಾಮಾಗವ್ರೆ. ಅದೇ ಆರೋಗ್ಯದ್ದು ಇದರಲ್ಲಿ ಸ್ವಲ್ಪ ಕುಗ್ಗವ್ರೆ. ಅವು ಅಪ್ಪ ಅವ್ವಯ್ಯ ಸಂದಾಕವ್ರೆ, ಅವ್ವ ನೋಡ್ಕೋತದೆ. ಟ್ಯಾಕ್ಟ್ರಿ ಕೆಲಸ ಎಲ್ಲ ಅಣ್ಣ ನೋಡ್ಕೋತಾನೆ.
ಸರಿ ಸರಿ, ಹೋಗವ. ಆ, ನಿಮ್ಮ ಅತ್ತೆ ಅಡುಗೆ ಮನೇಲಿ ಅದೇನು ಅಂಟ್ಕೊಂಡು ಕುತ್ಕೊಂಡವಳು, ಬಿಡಿಸ್ಕೊಂಡು ಕರ್ಕಬ.
ಸರಿ ಮಾವಯ್ಯ, ನೀವೆಲ್ಲ ಆಚೆಗೆ ನಡೀರಿ, ಬರ್ತೀವಿ. ಹ್ಞೂ ಕಣ್ರಿ, ತಂಗ್ಳಿಟ್ಟಿತ್ತಲ್ಲ ಅಂಟಿಸ್ಕೊಂಡು ಕೂತೀವಿ.
ಬಂದ ಮಾತಾ ಈಗ್ಲಾರ ಈಚೆಗೆ.
ಆಹಾ, ಏನು ಹೇಳ್ತೀರೋ ಏನೋ, ನಿಮ್ಮಂಗೆ ಬೆಳಗ್ಗೆದ್ದು ಬಟ್ಟೆ ಇಕ್ಕೊಂಡು ನಿಂತ್ಕೊಬಿಟ್ರೆ ಆಗೋಯ್ತೆ. ಮನೇಲಿ ಏನು ಮಾಡೋದು ಬೇಡ್ರಿ? ದೀಪ ಹಚ್ಚೋದು ಬೇಡ, ಮನೆ ಓಪ ಮಾಡೋದು ಬೇಡ, ಎಲ್ರಿಗೂ ನಾಷ್ಟ ತಿಂಡಿ ಅಂತ ಮಾಡೋದು ಬೇಡ. ಒಂಟು ನಿಂತ್ಬಿಡ್ತೀನಿ ನಾನು ಸೀರೆ ಉಟ್ಕೊಂಡು.
ಅಯ್ಯೇ, ಯಾರು ಮಾಡ್ದೇ ಇರೋದು? ಬೆಳಿಗ್ಗೆ ಇಷ್ಟು ಗಂಟೆ ಮಾಡ್ತಾನೆ ಇರು.
ಓ, ಇವರು ಒಂದು ಗಳಿಗೆ ಮಾಡಿ ಮುಗಿಸ್ಬಿಡ್ತಾರೆ. ನಮ್ಮ ಕೆಲಸ ಮಾಡಿ ನೋಡ್ರಿ ಗೊತ್ತಾಯ್ತದೆ.
ಹ್ಞೂ, ನಾನು ಮಾಡ್ದೇ ಇರೋದು ಎಲ್ಲ ಇವಳು ಮಾಡ್ತಾವಳೆ. ಓ, ನನ್ನ ಕೆಲಸ ನೀನು ಮಾಡಿ ಗೊತ್ತಾಯ್ತದೆ.
ಆಹಾ, ಸಾಕು ಸುಮ್ಮ ಕುತ್ಕೊಳ್ರಿ. ಈ ವಯಸ್ಸಿನಾಗ ಇನ್ನೇನು ಕೆಲಸ ಮಾಡಿರಿ? ಹೊಸ ಅಂತೀರ ಮೆಟ್ಲದ ಕೆಳಗಿಳಿಯೋದಕ್ಕೆ. ನನಗೆ ಇಪ್ಪತ್ತು ಸರಿ ತಿಳಿದಿದ್ರೆ ಅಷ್ಟೇ, ಮನೆಯವ್ರ ಮೇಲೆಲ್ಲ ಕಿರ್ಚಾಡಿವ್ರಿ.
ಹೂ ಕಣೆ, ವಯಸ್ಸಿನಾಗೆ ನಾನು ಅದ ಎಷ್ಟು ಸತಿ ಹತ್ತು ಇಳ್ದೀವ್ನೋ. ಈಗ ಹೊಸಿ ವಯಸ್ಸೈತಲ್ಲ, ಅದಕ್ಕೆ. ಇವಳೇನು ಚಿಕ್ಕ ಹುಡುಗಿ ಟಕಟಕ ಅಂತ ತಿಳಿದು ಬಿಡ್ತಾಳೆ. ಹೆಂಗ್ ಹೇಳ್ತಾಳೋ, ಇಪ್ಪತ್ತು ಸಾವಿರ ಮಂಡಿ ನೋವು ಅಂತ ಮೂರು ಸರಿ ಕುತ್ಕೋತಾಳೆ ಮೆಟ್ಲಿಳಿಯೋದಕ್ಕೆ.
ಹಾಂ, ನೋಡಿದ್ರ ನಿಮ್ಮ ನಿಮ್ಮ ಕತೆ ಕಟ್ಕೊಂಡು ಹೋದ್ರೆ ಅಷ್ಟೇ. ಸಸಿ ಯಾವಾಗ ಬಂದೆ? ಅತ್ತೆ ಈಗಲೇ ಬಂದೆ. ನೀವಿಬ್ರು ಜಗಳ ಆಡ್ತಿರ್ವೆ ನೋಡೋ ಸಂದಾಕಂತೀರಿ. ಹ್ಞೂ, ನಿಮ್ಮ ಮಾವನ ಜೊತೆಗೆ ಜಗಳ ಬೇರೆ ಆಡು.
ಹಂಗೆ ನನ್ನ ಸುದ್ದಿಗೆ ಬರೋಲ್ಲ ಅನ್ನಂಗೆ ಸುಮ್ಮನೆ ಇದ್ಬಿಡು.
ನೋಡವ ನೋಡು, ತಿರ್ಗಾ ಹೆಂಗೆ ಕಾಲು ಕಿರ್ಕ ಬರ್ತಾರೆ ನೋಡು. ಬೆಳಿಗ್ಗೆ ಎದ್ದು ಒಲೆ ಉರಿ ಹಾಕ್ಬಿಟ್ಟು ಎಬ್ಸಿದ್ದೀನಿ, ಸ್ನಾನ ಮಾಡ್ಕೊಂಡು ಬಂದರು, ಕಾಪಿ ಕೊಟ್ಟೆ, ರೆಡಿಯಾಗಿ ಬಂದರು, ತಿಂಡಿ ಕೊಟ್ಟೆ. ಈಗ ತಿಂದ್ಬಿಟ್ಟು ನಿಂತ್ಕೊಬಿಟ್ಟು ಒಂದೇ ಉಸ್ರಿಗೆ ಬಡ್ಕತ್ತವ್ರೆ, ಬಾ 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 ಅಂತವ. ಏನಲ್ಲ ಅಲ್ಲಿ ಆಳ್ಗಳವರ ಇಲ್ಲ ಇನ್ಯಾರು ಮಾಡಿಕ್ಬಿಟ್ಟು ಹೋಗೋರ? ಎಲ್ಲ ಮಾಡ್ಕೊಡೋದು ಬೇಡವೇ?
ಅಯ್ಯೇ, ನಿಮ್ಮ ಅತ್ತೇನೋ ಅಕ್ರುಳ್ಳಿ ನಾಷ್ಟ ಮಾಡಿಲ್ಲ ಕಣವ. ಒಂದಿಷ್ಟು ಕಾಪಿ ಮಾಡಿದ್ಲು. ಬಾಗ್ಲಲ್ಲಿ ನಿಂತಿರೋ ಹಸಿನಲ್ಲಿ ಕರ್ಕೊಬಂದಿರೋ ಹಾಲಲ್ಲಿ ಎಲ್ಲೋ ಡೈರಿಗೆ ಹೋಗಿ ತಂದೋಳಂಗೆ ಆಡ್ತಾಳೆ. ಆ, ಒಂದಿಷ್ಟು ಉಪ್ಪಿಟ್ಕ ಉಪ್ಪಿಟ್ಟ ಅದೆಂಥದ್ದು ಕಾಂಕ್ರೀಟ ಉಪ್ಪಿಟ್ಟ ಮಾಡಿಕ್ಕಿದ್ಲು. ಇನ್ನೇನು ರೊಟ್ಟಿ ಬಳ್ದು ಚಟ್ನಿ ಮಾಡಿ ಪಲ್ಯ ಮಾಡ್ದೋಳಂಗೆ ಆಡ್ತಾಳೆ. ವಾರಮಿ.
ಅಯ್ಯೋ ಅತ್ತೆ ಬಿಡಿ, ಹೆಂಗಿದ್ದೀರಿ? ಪಾಪ ಒಬ್ರಿಗೆ ಕೆಲಸ ಹೊರೆ ಆಯ್ತೇನೋ. ಅಯ್ಯೋ ಕೆಲ್ಸದ ಕತೆ ಬಿಡವ. ನೀನು ಹೆಂಗಿದ್ದಿ? ಸುಧಾರಿಸ್ಕೊಂಡು ಮನೆಗೆಲ್ಲ ಚೆನ್ನಾಗವ್ರು? ಹ್ಞೂ ಕಣತ್ತೆ, ಚೆನ್ನಾಗವ್ರೆ. ಅಂತಂಗೆ ಅವ್ರ ಮನೆಗೆ ಹೋಗಕ್ಕೆ ಏನಾರು ಬ್ಯಾಗಿಗೆ ತಗೋಬೇಕೆ? ಏನು ಬೇಡ ಕಣವ, ಹೋಯ್ತು ದಾರಿಲಿ ಒಂದೆರಡು ಜೊತೆ ಬಟ್ಟೆ ಬ್ರೆಡ್ ರಸ್ಕು ತಗೊಂಡು ಹೋಗೋಣ ಅಂತ ನಿಮ್ಮ ಮಾವಂಗೆ ಹೇಳಿನಿ. ಈಗ ಬಂದಲ್ಲ, ನಡಿ ಹೋಗಿ ನೋಡ್ಕೊ ಬಂದ್ಬಿಡೋಣ. ಓ ನೋಡಿ ಹೆಂಗೋ ನಮ್ಮ ಕಿಸರಂಗೆ ಮಟ್ ಮೊದಲೇ ಗಂಡೆ ಆಯಿತು. ನನಗೆ ಅದೇ ಚಿಂತೆ ಆಗೋಯ್ತು ಹೆಣ್ಗಿನ ಆಗೋದತ್ತು ಅಂತ. ಈಗ ಸರೋತು. ಹೆಣ್ಣಾದ್ರೆ ಏನಂತೆ, ಅದು ಮಹಾಲಕ್ಷ್ಮಿ ಇದ್ದಂಗೆ ಬಿಡಿ. ಅಯ್ಯೋ ಸುಮ್ಕಿರವ, ನನ್ನ ಮಗ ಇನ್ನೂ ಅಷ್ಟು ತಿಳುವಳಿಕೆ ಇಲ್ಲ.
ನಮ್ಗಂತುವೆ ಎಣ್ಣೆ ಆಗಲಿ ಅನ್ನೋದು ನಮ್ಗೆ ಆಸೆ. ಹ್ಞೂ, ನಿಮ್ಗಾರ ಅದೇ ನಿನ್ನ ಗಂಡ ತಲೆ ಒರೆಸಿ ಹೆಂಗೋ ಮಾಡ್ಕೊತಾನೆ. ನಮ್ಮ ಕಿಶೋರಂಗೆ ಅಷ್ಟು ತಲೆ ಇಲ್ವಲ್ಲ, ನಿಮ್ಗಾದ್ರೆ ಆಯ್ತದ ತಗೋ. ಹ್ಞೂ, ಹೆಣ್ಣು ಗಂಡು ಆರೋಗ್ಯವಾಗಾದ್ರೆ ಅಷ್ಟೇ ಸಾಕು. ಆ ದೇವ್ರು ಯಾವಾಗ ಕಂಡ್ಬಿಡ್ತಾನೋ ಆಗಲಿ.
ಸಸಿ, ಬಾರವ ಬಿರ್ನ ಬಾಗ್ಲಾಯ್ಕೊಂಡು.
ಬಂದೆ ಮಾವಯ್ಯ, ಬಂದೆ.